ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ Kadlepuri ತಂಬಿಟ್ಟನ್ನ ಮಾಡ್ತಾಯಿದ್ದೀವಿ. ಅದು ಯಾವ ರೀತಿ ಮಾಡೋದು ಅಂತ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಎರಡು ಲೋಟದಷ್ಟು ಅಕ್ಕಿಯನ್ನು ಒಂದು ಎರಡು ಅವರ್ ನೆನೆಸಿ ಎತ್ತಿಟ್ಕೊಂಡಿದ್ದೀನಿ ಇದನ್ನು. ಇವಾಗ ಇದರ ನೀರೆಲ್ಲ ಶೋಧಿಸ್ಬಿಟ್ಟು ಈ ರೀತಿ ಬಿಡಿ ಬಿಡಿಯಾಗಿ ಹರಡ್ಕೋಬೇಕಾಗುತ್ತೆ. ಒಂದು ಕಾಟನ್ ಟವಲ್ ಮೇಲೆ ಹರಡ್ಕೊಂಡ್ರೆ ಬೇಗ ಅಕ್ಕಿಯಿಂದ ನೀರೆಲ್ಲ ಹೀರ್ಕೊಳ್ಳುತ್ತೆ. ಈ ರೀತಿ ಹರಡ್ಬಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟರೆ ಸಾಕು, ತುಂಬ ಚೆನ್ನಾಗಿ ಡ್ರೈ ಆಗಿರುತ್ತೆ ಅಕ್ಕಿಯೆಲ್ಲ. ಮಿಕ್ಸಿಲಿ ಸ್ವಲ್ಪ ಸಣ್ಣದಾಗಿ ಪೌಡ್ರು ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನಂತರ ಇದಕ್ಕೆ ಕಡಲೆ ಬೀಜಗಳನ್ನ ಹುರಿದಿಟ್ಕೊಂಡಿದ್ದೀನಿ. ಕಡಲೆ ಬೀಜನ ಹುರಿದ್ಬಿಟ್ಟು ಈ ರೀತಿ ಸಿಪ್ಪೆ ಹೋಗೋ ಥರ ನೀಟಾಗಿ ಸ್ಮ್ಯಾಶ್ ಮಾಡಿ ಸ್ವಲ್ಪ ಸಿಪ್ಪೆಗಳೆಲ್ಲ ನೀಟಾಗಿ ಹೋಗೋ ರೀತಿ ಈ ರೀತಿ ಇಟ್ಕೋಬೇಕಾಗುತ್ತೆ. ನಂತರ ಈ ಕಡಲೆ ಬೀಜ ಮತ್ತು ಒಂದು ಹೋಳ್ನಷ್ಟು ಹುರ್ಗಡ್ಲೆನ ತಗೋತಾ ಇದ್ದೀವಿ. ಹುರ್ಗಡ್ಲೆ ಮತ್ತು ಕಡಲೆ ಕೂಪ ಎರಡನ್ನೂ ಕೂಡ ನೈಸಾಗಿ ಪೌಡ್ರು ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಒಂದು ತಪ್ಪಲಿನ ತಗೊಂಡು ಇದಕ್ಕೆ ಒಂದೂವರೆ ಅಚ್ಚಿನಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಈ ಬೆಲ್ಲಕ್ಕೆ ಒಂದು ಸ್ವಲ್ಪ ಅಷ್ಟೇ ನೀರು ಹಾಕಬೇಕಾಗುತ್ತೆ. ಬೆಲ್ಲ ನೀಟಾಗಿ ಕರಗುವಷ್ಟು ನೀರು ಹಾಕೊಂಡ್ರೆ ಸಾಕಾಗುತ್ತೆ. ಈಗ ನೀಟಾಗಿ ಬೆಲ್ಲ ಕರಗ್ತಾ ಬರುತ್ತೆ. ಬೆಲ್ಲ ಕರಗ ಎಲ್ಲ ಬೆಲ್ಲ ನೀಟಾಗಿ ಕರಗಬೇಕು. ಬೆಲ್ಲ ಕರಗೋವರೆಗೂ ವೆಯ್ಟ್ ಮಾಡಿ. ಬೆಲ್ಲ ಕರಗಿದ್ಮೇಲೆ ನೀರೆಲ್ಲ ಬಿಟ್ಕೊಂಡು ಇಷ್ಟು ಈ ರೀತಿಯಾಗಿರುತ್ತೆ. ಇವಾಗ ನೋಡಿ ಬೆಲ್ಲ ಎಲ್ಲ ಕುದೀತಾ ಇದೆ. ನೀರೆಲ್ಲ ಇಷ್ಟು ಒಂದು ಸ್ವಲ್ಪ ಅಷ್ಟೇ ನಾವು ನೀರು ಹಾಕಿದ್ದು, ಅದು ಇಷ್ಟು ನೀರಾಗಿದೆ. ಬೆಲ್ಲ ಕುದ್ದಿ ಕುದ್ದಿ ಆ ರೀತಿಯಾಗಿದೆಯಲ್ಲ, ಪಾಕ ಏನು ಬರೋದು ಬೇಡ, ಜಸ್ಟ್ ಬೆಲ್ಲ ಎಲ್ಲ ನೀಟಾಗಿ ಕರಗಿದ್ರೆ ಸಾಕು. ಈ ಈ ಅದಕ್ಕೆ ಬಂದಮೇಲೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ ಕಡಲೆ ಕುಪ್ಪ ಮತ್ತು ಕಡಲೆ ಹುರ್ಗಡ್ಲೆನ, ಅದನ್ನು ಪೌಡ್ರನ್ನ ಮೊದಲು ಹಾಕೊಂಡು ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಕೊಬ್ಬರಿ ಕೊಬ್ಬರಿ ತುರಿನ ನಮ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಕೊಬ್ಬರಿ ತುರಿನ ಹಾಕೋಬೇಕಾಗುತ್ತೆ. ಕೊಬ್ಬರಿ ತುರಿನ ಹಾಕೊಳ್ತಾ ಇದ್ದೀನಿ. ಈ ಬೆಲ್ಲದ ನೀರು ಜೊತೆಗೆ ಎರಡು ಕೂಡ ನೀಟಾಗಿ ಮಿಕ್ಸ್ ಆಗೋ ರೀತಿ ಈ ರೀತಿ ಕೋಲನ್ನ ಇಟ್ಕೊಂಡು ನೀಟಾಗಿ ಕೈ ಆಡಿಸ್ತಾ ಇರಬೇಕು. ಇದು ಸ್ವಲ್ಪ ಬೇಯ್ ಸ್ವಲ್ಪ ಬೇಯಿಂದರೆ ಸಾಕಾಗುತ್ತೆ. ಬೆಂದಮೇಲೆ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟನ್ನು ಹಾಕೊಳ್ತಾ ಹೋಗಬೇಕು. ಅಕ್ಕಿ ಹಿಟ್ಟು ನೋಡಿ ಈ ರೀತಿ ಸ್ವಲ್ಪ ಸ್ವಲ್ಪನೇ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕೋಬೇಕು. ಜಾಸ್ತಿ ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ನೀಟಾಗಿ ತಿರುಗಿಸ್ತಾ ಬರಬೇಕು. ನಾವು ಮುದ್ದೆ ಮಾಡ್ಕೊಳ್ತೀವಲ್ಲ ಆ ರೀತಿ ನೀಟಾಗಿ ಅದು ಮುದ್ದೆ ಆಗಿದೆ ಅಂತ ಗೊತ್ತಾಗುತ್ತೆ ಕೈಯಲ್ಲಿ ಮುಟ್ಟಿ ನೋಡಿದ್ರೆ. ಆ ರೀತಿ ನಮಗೆ ಉಂಡೆ ಕಟ್ಟೋ ರೀತಿ ಆಗಬೇಕು. ಆ ರೀತಿ ನೀಟಾಗಿ ಚೆನ್ನಾಗಿ ಸಿಮ್ಮಲ್ಲಿಟ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಬೇಯಿಸ್ಕೊಂಡು ಈ ರೀತಿ ನೀಟಾಗಿ ಕೈ ಆಡಿಸ್ಕೊಳ್ತಾ ಚೆನ್ನಾಗಿ ತಿರ್ಕೋಬೇಕಾಗುತ್ತೆ. ತಿರುಗಿಸ್ಕೊಂಡು ಅದು ನೀಟಾಗಿ ನಾವು ಮುದ್ದೆ ಮಾಡಿದಾಗ ಯಾವ ರೀತಿ ಇರುತ್ತೆ ನೋಡಿ, ಆ ರೀತಿ ಆಗಬೇಕದು.
ಈ ರೀತಿ ಮಾಡ್ಕೊಳ್ಳೋದ್ರಿಂದ ಹೊಸ್ದಾಗಿ ಯಾರು ತಂಬಿಟ್ಟನ್ನ ಮಾಡ್ತಾಯಿರ್ತಾರೆ, ಹೊಸ್ದಾಗಿ ತಂಬಿಟ್ಟು ಮಾಡುವಾಗ ಆಲ್ಮೋಸ್ಟ್ ಯಾರಿಗೂ ಕೂಡ ನೀಟಾಗಿ ಮಾಡೋಕ್ಕಾಗಲ್ಲ. ಅದನ್ನು ನೀಟಾಗಿ ಕುಟ್ಟಬೇಕು. ಪಾನಕ ತೆಗ್ದು ಮಾಡ್ತೀವಲ್ಲ, ಆ ಪಾನಕನ ಹಾಕೊಂಡು ನಿಧಾನಕ್ಕೆ ಕಲಿಸ್ಕೊಂಡು ಅದನ್ನು ನೀಟಾಗಿ ಅದು ಒಂದೋ ರೀತಿ ಕುಟ್ಕೊಂಡು ಆ ತಂಬಿಟ್ಟನ್ನ ರೆಡಿ ಮಾಡಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಇದು ಮೊದಲೇ ಆಲ್ರೆಡಿ ಮುದ್ದೆ ರೀತಿ ಆಗಿರುತ್ತಲ್ವ, ಇದಾಗಿರುವಾಗ ಬೌಲ್ನಲ್ಲೇ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿರ್ತೀವಿ ನಾವು. ಇದನ್ನು ಜಸ್ಟ್ ಪ್ಲೇಟ್ಗೆ ಹಾಕ್ಕೊಂಡು ನೀಟಾಗಿ ಮಿದ್ರೆ ಸಾಕು, ಅದು ಆಲ್ಮೋಸ್ಟ್ ಅದ್ರ ಶೇಪ್ಗೆ ಬಂದ್ಬಿಡುತ್ತೆ ಬೇಗನೆ. ಇದರಿಂದ ತಂಬಿಟ್ಟು ಮಾಡೋದು ಏನು ಕಷ್ಟ ಅಂತಲೇ ಅನಿಸಲ್ಲ ಫ್ರೆಂಡ್ಸ್. ಹೊಸ್ದಾಗಿ ಮಾಡೋರು ಈ ರೀತಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಇದು ನಮ್ಮವ್ವ ಹೇಳ್ಕೊಟ್ಟಿದ್ದು, ತುಂಬಾ ಚೆನ್ನಾಗಿ ಮಾಡ್ಬೋದು ಈ ರೀತಿ. ಈ ರೀತಿ ಅದು ನೀಟಾಗಿ ರೆಡಿ ಆಗ್ತಿದೆ ಅಂದಾಗ ಲಾಸ್ಟ್ನಲ್ಲಿ ಕಡಲೆಪುರಿನ ಹಾಕೋಬೇಕಾಗುತ್ತೆ. Kadlepuri tambittu ಅಂದರೆ ಲಾಸ್ಟಲ್ಲಿ Kadlepuri ಹಾಕೋಬೇಕು ಫ್ರೆಂಡ್ಸ್, ಮೊದಲೇ ಹಾಕೋಬಾರ್ದು. Kadlepuri ಹಾಗೇನೆ ಬಾಯಿಗೆ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. Kadlepuri ತಂಬಿಟ್ಟಂತೂ ತಿಂದ್ರಂತೂ ಸೂಪರಾಗಿದೆ ಫ್ರೆಂಡ್ಸ್. ಇದು ತುಂಬಾ ಚೆನ್ನಾಗಿ ಬಂದಿದೆ ಇವತ್ತು. ಬೆಲ್ಲನೂ ಕೂಡ ನೋಡಿ ನೀವು ನೀಟಾಗಿ ಹಾಕೋಬೇಕಾಗುತ್ತೆ, ತಳ ಎಲ್ಲ ಇಡಿಸ್ಬಾರ್ದು. ನೋಡಿ ನೀಟಾಗಿ ಹಾಕ್ಕೊಂಡು ಈ ರೀತಿ ಒಂದ್ಸಲ ಮತ್ತೆ ಇನ್ನೊಂದ್ಸಲ ನೀಟಾಗಿ ತಿರುಗಿಸ್ಕೋಬೇಕಾಗುತ್ತೆ. ತಿರುಗಿಸ್ಕೊಂಡು ಸ್ವಲ್ಪ ಎಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಇದನ್ನು ಕೆಳಗಡೆ ಇಳಿಸ್ಕೋಬೇಕು, ಇಳಿಸ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಇದನ್ನು ನೋಡಿ ಈ ರೀತಿ ಉಂಡೆ ಕಟ್ಟರೆ ಅದು ಮುದ್ದೆ ರೀತಿ ಆಗಿದೆ ಅಲ್ವಾ, ಇವಾಗ ಚೆನ್ನಾಗಿ ರೆಡಿಯಾಗಿದೆ ಅಂತ. ಇವಾಗ ಇದನ್ನು ಒಂದು ಕ ಬೇರೆ ಪ್ಲೇಟ್ಗೆ ಸಪ್ರೇಟ್ ಮಾಡ್ಕೊಳ್ಳೋಣ. ಇವಾಗ ಇದನ್ನು ನೋಡಿ ಈ ರೀತಿ ಕುಟ್ಕೊಂಡ್ರೆ ಎಷ್ಟು ಬೇಗ ಶೇಪ್ ಬರುತ್ತೆ ಗೊತ್ತಾ ಫ್ರೆಂಡ್ಸ್. ಚೆನ್ನಾಗಿ ತಂಬಿಟ್ಟು ರೆಡಿನೇ ಆಗಿಬಿಡುತ್ತೆ. ಬೇ ಅಂದರೆ ಪಾನಕ ತೆಗ್ದು ಮಾಡುವಾಗಂತೂ ತುಂಬಾ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ ತಂಬಿಟ್ಟನ್ನ ಕುಟ್ಟೋದು. ಈ ರೀತಿ ಮೊದಲೇ ಎಲ್ಲ ಮಿಕ್ಸ್ ಆಗಿರುತ್ತೆ ಅಲ್ವಾ, ನಾವು ಕೋಲಲ್ಲಿ ಆಡಿಸಿ ಆಡಿಸಿ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬೇಗನೆ ತಂಬಿಟ್ಟನ್ನ ರೆಡಿ ಮಾಡ್ಕೋಬೋದು ಫ್ರೆಂಡ್ಸ್. ಹೊಸಬ್ರಿಗಂತೂ ಇದು ತುಂಬ ಈಸಿ ತಂಬಿಟ್ಟು ತಂಬಿಟ್ಟು ಮಾಡ್ಕೊಳ್ಳೋದು ಅಂತ ಹೇಳ್ಬೋದು. ನೋಡಿ ಎಷ್ಟು ಬೇಗ ರೆಡಿ ಆಗಿಬಿಡ್ತು. ನಮ್ಮವ್ವ ಯಾವ ರೀತಿ ಮಾಡ್ತಾಯಿದ್ದಾರೆ ಅಂತ ನೋಡಿ. ಕೊನೆಗೂ ರೆಡಿ ಆಯಿತು ತಂಬಿಟ್ಟು. ಬೇಗನೆ ಆಗುತ್ತೆ ಫ್ರೆಂಡ್ಸ್, ತುಂಬ ಈಸಿ ಇದೆ ಈ ರೀತಿ ಮಾಡ್ಕೊಂಡು ನೋಡಿ ಸ್ವಲ್ಪ ಒಂದ್ಸಲಿ. ತುಂಬಾ ಈಸಿ ಇದೆ ಈ ರೀತಿ ತಂಬಿಟ್ಟನ್ನ ಮಾಡೋದು. ನೋಡಿ ಎಷ್ಟು ಕ್ಯೂಟಾಗಿ ಬಂದಿದೆ ಅಂತ ತಂಬಿಟ್ಟು ಚೆನ್ನಾಗಿ ಬಂದಿದೆ. ಈಗ ಪೂಜೆ ಕಳಿಸ್ಬೇಕು, ಅದಕ್ಕೆ ಸ್ವಲ್ಪ ಎಲ್ಲ ನೀಟಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ರೆಡಿ ಮಾಡಿಬಿಟ್ಟು ಹೂವೆಲ್ಲ ಮೆರೆಸ್ಬಿಟ್ಟು ಫಸ್ಟು ಕುಂಕುಮ ಎಲ್ಲ ಹಚ್ಕೊಂಡು ನೀಟಾಗಿ ದೇವ್ರಿಗೆ ಆರತಿ ಕಳಿಸ್ಬೇಕಲ್ವ, ಅದಕ್ಕೆ ಈ ರೀತಿ ಹೂವೆಲ್ಲ ಇಟ್ಕೊಂಡು ನೀಟಾಗಿ ರೆಡಿ ಮಾಡಿಬಿಟ್ಟು ರೆಡಿ ಮಾಡಿಟ್ರೆ ತಂಬಿಟ್ಟನ್ನ ತಗೊಂಡು ಹೋಗ್ತಾರೆ. ಈ ರೀತಿ ಫ್ರೆಂಡ್ಸ್ ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ಎಷ್ಟು ಬೇಗನೆ ಮಾಡ್ಕೋಬೋದು ಅಂತ. ಈ ರೀತಿ ತಂಬಿಟ್ಟನ್ನ ತುಂಬ ಚೆನ್ನಾಗಿ ಮಾಡ್ಬೋದು ಫ್ರೆಂಡ್ಸ್. ಈ ರೀತಿ ನೀವು ಒಂದ್ಸಲ ಟ್ರೈ ಮಾಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you all, thanks for watching.